ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಇಟಿ ಮಾಡುವಂಥ ನಮಸ್ಕಾರಗಳು. ಇವತ್ತಿನ ದಿವಸ ಈ ಮಳೆರಾಯ ಸುಮಾರು ಒಂದು ತಿಂಗಳವರೆಗೆ ಆಯಿತು ಮಳೆ ಹತ್ತಿ. ರೈತರು ಬೆಳೆದಂಥ ಬೆಳೆಗಳು ಇವತ್ತು ಕೈ ತುತ್ತು ಬಾಯಿಗೆ ಬರ್ತಾ ಇರಲಿಲ್ಲ, ಬರ್ತಾ ಇಲ್ಲ. ಹಾಗಾಗಿ ರೈತರ ಒಂದು ನೋವನ್ನು ಅರಿತು ಒಂದು ಕವಿತೆಯನ್ನು ರಚಿಸಿರುವೆ. ನಾನು ಒಬ್ಬ ರೈತನ ಮಗ, ಹಾಗಾಗಿ ಆ ನೋವು ನನ್ನಲ್ಲಿ ಕಾಡುವುದರಿಂದ ಈ ಕವಿತೆಯನ್ನು ಬರೆದಿರುವೆ. ಎಲ್ಲರೂ ಈ ಕವಿತೆಯನ್ನು ಕೇಳೋಣ. ಈ ಕವಿತೆಯ ಶೀರ್ಷಿಕೆ ರೈತರ ಜೀವನದೊಳಗ ಆಟ ಆಡಿದ ಮಳೆರಾಯ. ಶೀರ್ಷಿಕೆ ರೈತರ ಜೀವನದೊಳಗ ಆಟ ಆಡಿದ ಮಳೆರಾಯ. ಇದನ್ನು ವಾಚನ ಮಾಡೋಕ್ಕಂತ ಹಾಡಿನ ರೂಪದಲ್ಲಿ ಹಾಡುವೆ, ಕೇಳಿ. ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ, ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ, ಕೈಗೆ ಬಂದ ತುತ್ತು ಬಾಯಿ ಬರದಂಗ ಮಾಡಿದಿ, ಕೈಗೆ ಬಂದ ತುತ್ತು ಬಾಯಿಗೆ ಬರದಂಗ ಮಾಡಿದಿ. ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ, ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ, ಕೈಗೆ ಬಂದ ತುತ್ತು ಬಾಯಿ ಬರದಂಗ ಮಾಡಿದಿ, ಕೈಗೆ ಬಂದ ತುತ್ತು ಬಾಯಿ ಬರದಂಗ ಮಾಡಿದಿ. ಸಾಲ ಸೂಲ ಮಾಡಿ ಹೊಲಕ ಬೀಜ ಹಾಕೀನಿ, ಸಾಲ ಸೂಲ ಮಾಡಿ ಹೊಲಕ ಬೀಜ ಹಾಕೀನಿ, ಸಾಲ ಹರಿವ ಯೋಜನೆ ಮೊದಲ ಹಾಕೀನಿ, ಸಾಲ ಹರಿವ ಯೋಜನೆ ಮೊದಲ ಹಾಕೀನಿ. ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ, ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ, ಕೈಗೆ ಬಂದ ತುತ್ತು ಬಾಯಿ ಬರದಂಗ ಮಾಡಿದಿ, ಕೈಗೆ ಬಂದ ತುತ್ತು ಬಾಯಿ ಬರದಂಗ ಮಾಡಿದಿ. ಬಿಟ್ಟು ಬಿಡಲಾರದಂಗ ಸುರಿಯ ಕುಂತಿದಿ, ಬಿಟ್ಟು ಬಿಡಲಾರದಂಗ ಸುರಿಯ ಕುಂತಿದಿ, ರೈತರ ಜೀವನದೊಳಗ ಆಟ ಆಡ ಕುಂತಿದಿ, ರೈತರ ಜೀವನದೊಳಗ ಆಟ ಆಟ ಆಡ ಕುಂತಿದಿ. ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ, ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ, ಕೈಗೆ ಬಂದ ತುತ್ತು ಬಾಯಿ ಬರದಂಗ ಮಾಡಿದಿ, ಕೈಗೆ ಬಂದ ತುತ್ತು ಬಾಯಿಗೆ ಬರದಂಗ ಮಾಡಿದಿ. ಕಸ ಕಡ್ಡಿ ಬೆಳೆದ ಹೊಲ ಅಡವಿ ಆಗೈತಿ, ಕಸ ಕಡ್ಡಿ ಬೆಳೆದ ಹೊಲ ಅಡವಿ ಆಗೈತಿ, ಅಂತ್ರೋದೊಳಗ ಹಾವು ಚೋಳು ಕಚ್ಚ ಕುಂತವು, ಅಂತಾದ್ರೊಳಗ ಹಾವು ಚೋಳು ಕಚ್ಚ ಕುಂತವು. ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ, ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ? ಕೈಗೆ ಬಂದ ತುತ್ತು ಬಾಯಿಗೆ ಬರದಂಗ ಮಾಡಿದಿ, ಕೈಗೆ ಬಂದ ತುತ್ತು ಬಾಯಿಗೆ ಬರದಂಗ ಮಾಡಿದಿ. ಹೊಲ ಗದ್ದೆಗಳಲ್ಲಿ ನಿಂತು ಗಳಗಳನ ಹತ್ತೀನಿ, ಹೊಲ ಗದ್ದೆಗಳಲ್ಲಿ ನಿಂತು ಗಳಗಳನ ಹತ್ತೀನಿ. ನಿನ್ನ ಆರ್ಭಟಕ್ಕೆ ಬೆಳೆಗಳು ನರಳ ಕುಂತವು, ನಿನ್ನ ಆರ್ಭಟಕ್ಕೆ ಬೆಳೆಗಳು ನರಳ ಕುಂತವು. ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ? ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ? ಕೈಗೆ ಬಂದ ತುತ್ತು ಬಾಯಿಗೆ ಬರದಂಗ ಮಾಡಿದಿ, ಕೈಗೆ ಬಂದ ತುತ್ತು ಬಾಯಿಗೆ ಬರದಂಗ ಮಾಡಿದಿ. ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ? ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ? ಕೈಗೆ ಬಂದ ತುತ್ತು ಬಾಯಿಗೆ ಬರದಂಗ ಮಾಡಿದಿ, ಕೈಗೆ ಬಂದ ತುತ್ತು ಬಾಯಿಗೆ ಬರದಂಗ ಮಾಡಿದಿ. ಏನು ಮಾಡಿದಿ ಮಳೆರಾಯ, ಏನು ಮಾಡಿದಿ? ಕೈಗೆ ಬಂದ ತುತ್ತು ಬಾಯಿಗೆ ಬರದಂಗ ಮಾಡಿದಿ. ಇಲ್ಲಿವರೆಗೂ ಈ ಕವನವನ್ನು ಆಲಿಸಿದಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಈ ಒಂದು ರೈತರ ನೋವು ರೈತರಿಗೆ ಮಾತ್ರ ಗೊತ್ತಾಗ್ತದೆ. ದಯವಿಟ್ಟು ರೈತರನ್ನು ಗೌರವಿಸಿ, ರೈತರ ಬೆಳೆಗಳಿಗೆ ನೀವು ಬೆಲೆಯನ್ನು ಕೊಡ್ರಿ. ಆ ರೈತರು ನರಳಿದರೆ ದೇಶವೇ ನಲುಗೀತು. ದಯವಿಟ್ಟು ರೈತರನ್ನು ಗೌರವಿಸಿ ಅಂತ ಕೇಳ್ತಾ ನನ್ನ ಎರಡು ಮಾತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.